Welcome back to Sowmya Kannada channel. ನಾನು ಸೌಮ್ಯ. ದಾಳಿಂಬೆ ಹಣ್ಣು ಅಂತಿದ್ದಂಗೆ ತುಂಬ ಜನರೇ ಅಟ್ರಾಕ್ಟ್ ಆಗ್ತಾರೆ. ಯಾಕೆಂದರೆ ಆ ಅಟ್ರಾಕ್ಟಿವ್ ಕಲರ್ ಇರ್ಬೋದು, ಹಾಗೆಯೇ ಆ ಮುತ್ತು ಜೋಡಿಸಿದಂತಹ ಬೀಜ ಇರ್ಬೋದು, ಇದು ನೋಡಿ ತುಂಬ ಜನರೇ ಅಟ್ರಾಕ್ಟ್ ಆಗ್ತಾ ಇರ್ತಾರೆ. ನೀವು ಸಹ ಆಗ್ತಾ ಇರ್ಬೋದು. ಈ ಹಣ್ಣಿನಲ್ಲಿ ತುಂಬಾ ಪೋಷಕಾಂಶಗಳು ಸಹ ತುಂಬಾ ಹೇರಳವಾಗಿದೆ. ಹಾಗೆ ಈ ಹಣ್ಣಿನಲ್ಲಿ ಎರಡು ರೀತಿಯ ಕೆಮಿಕಲ್ಸ್ ಇದೆ. ಅದು ತುಂಬ ಅಂದರೆ ತುಂಬಾ ದೇಹಕ್ಕೆ ಒಳ್ಳೆಯದನ್ನು ಮಾಡುತ್ತೆ. ಅದು ಯಾವುದು ಅಂದರೆ, ಒಂದು ಬಂದು ಪ್ಯೂನಿಕ್ ಆ್ಯಸಿಡ್, ಎರಡು ಬಂದ್ಬಿಟ್ಟು ಪ್ಯೂನಿಕ್ ಕೊಲಾಜನ್ ಅಂದ್ಬಿಟ್ಟು. ಈ ಹೇಗೆ ಹೆಲ್ಪ್ ಮಾಡುತ್ತೆ ಈ ಆ್ಯಸಿಡ್ ಹಾಗೆಯೇ ಈ ಕೊಲಾಜನ್ ಅನ್ನೋದನ್ನ ಈಗ ನಾವು ನೋಡೋಣ. ನಾವು ಕೊಬ್ಬು ಪದಾರ್ಥಗಳನ್ನ ತಿಂದಾಗ ನಮ್ಮ ದೇಹದಲ್ಲಿ ಕೊಬ್ಬಿನ ಕಣದಲ್ಲಿ ಹೋಗ್ಬಿಟ್ಟು ಇದು ಸ್ಟೋರ್ ಆಗಿರುತ್ತೆ. ನಾವು ಹೆಚ್ಚಾಗಿ ಏನೇ ತಿಂದರೂ ಅದು ಕೊಬ್ಬಾಗಿ ಬದಲಾಗ್ತಾ ಇರುತ್ತೆ. ಈ ಕೊಬ್ಬೆಲ್ಲ ಕೊಬ್ಬಿನ ಕಣದಲ್ಲಿ ಸ್ಟೋರ್ ಆಗಿರುತ್ತೆ. ತುಂಬಾನೇ ಕೊಬ್ಬು ದಿನೇ ದಿನೇ ಹೆಚ್ಚಾಗ್ತಾ ಇರುತ್ತೆ. ಇದನ್ನ ಹೇಗೆ ನಾವು ಕರಗಿಸ್ಕೊಬೇಕು ಅಂದ್ಬಿಟ್ಟು ತುಂಬಾನೇ ನಾವು ಪ್ರಯತ್ನವನ್ನ ಪಡ್ತಾ ಇರ್ತೀವಿ. ಅಂತ ಪ್ರಯತ್ನ ಪಡೋರು ನೀವು ಪ್ರತಿದಿನ ಮಿಸ್ ಮಾಡದೆ ಒಂದು ದಾಳಿಂಬೆ ಹಣ್ಣನ್ನ ತಿನ್ನಿ. ಹೇಗೆ ಹೆಲ್ಪ್ ಆಗುತ್ತೆ ದಾಳಿಂಬೆ ಹಣ್ಣು ತಿಂದರೆ ಅಂದರೆ, ಈ ದಾಳಿಂಬೆ ಹಣ್ಣಿನಲ್ಲಿರುವಂತಹ ಪ್ಯೂನಿಕ್ ಆಸಿಡ್ ಇದೆಯಲ್ಲ, ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಹೇಗೆ ಅಂದರೆ ಈ ಕೊಬ್ಬಿನ ಕಣದಲ್ಲಿ ಹೋಗಿ ಅಲ್ಲಿ ಸ್ಟಿಮ್ಯುಲೇಟ್ ಮಾಡುತ್ತೆ. ಕೊಬ್ಬೆಲ್ಲ ಹೊರಗಡೆ ಹೋಗಲು ಈ ದಾಳಿಂಬೆಯಲ್ಲಿರೋ ಪ್ಯೂನಿಕ್ ಆಸಿಡ್ ತುಂಬಾನೇ ಹೆಲ್ಪ್ ಮಾಡುತ್ತೆ. ಆ ಇದರಿಂದಲೇ ಹೇಳಿದ್ದು, ನೀವು ಪ್ರತಿದಿನ ಮಿಸ್ ಮಾಡದೆ ಒಂದೊಂದು ದಾಳಿಂಬೆ ಹಣ್ಣನ್ನು ತಿನ್ನಿ, ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳಿ, ಕೊಬ್ಬನ್ನು ಈಸಿಯಾಗಿ ನೀವು ಕರಗಿಸ್ಕೊಳ್ಳಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ. Thank you.